ಅಲ್ಲಿ ಕಿಟ್ ಬ್ಯಾಗ್ ಒಂದು ಜಾಗ ಐತೆ, ಚಪ್ಪಲ್ ಲೆನ್ಸ್ ಐತೆ ನೋಡು, ಅದು ಎತ್ಕೊಂಬ.
ಸ್ವಲ್ಪ ಮೇಲಿಡು, ಕಾಣಿಸ್ಬೇಕು.
ಓಕೆ, ಕಟ್ ಮಾಡು, ಕ್ಲೋಸ್ ಮಾಡು. ಹಾಗೆ ಇಲ್ಲಿ ನೋಡಿ.
ರಿಂಗ್ ನೋಡಿ ಇಬ್ರು.
ಆನ್ ಆಗಿದೆಯಲ್ಲ?
ನಿಮಿಷ ಹಾಗೆ ರೀ.
ಇನ್ನೊಂದು ಐತೆ ನೋಡು.
ಅವ್ರು ಹೇಳಿದ್ರೆ ಕೇಳ್ತಾನೆ ನಾನು. Okay, ready.
ಹಾಂ, ಅದೇ ಅದೇ.
ಬನ್ನಿ ಈ ಕಡೆ.
ಇಲ್ಲೇ ಇರ್ಲಿ.
ಕೂರ್ಬೇಕು. I love you ಹೇಳ್ಬೇಕು ಇವಾಗ. Perfect, super.
ಈಗ ಬೆಳ್ಳಿಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಲ್ಲಿ.
ಜೋರಾಗಿ ಮೈಕಲ್ಲಿ ಹೇಳ್ತಾರೆ. ಮೈಕಲ್ಲಿ ಬೇಗ. ಏಯ್, ಫಸ್ಟ್ ಹೇಳ್ಬೇಕು, ಫಸ್ಟ್ ಹೇಳ್ಬೇಕು, ಜೋರಾಗಿ ಹೇಳ್ಬೇಕು.
Finally! Finally, I'm getting engaged!
ಹೇಳಿಲ್ಲ, ಹೇಳಿಲ್ಲ, ಹೇಳೆ. ಹೇಳೆ, ಮೈಕ್ ಕೊಡು.
I love you, Shiva.
ಅಷ್ಟೇನಾ?
Thank you, thank you ಎಲ್ರಿಗೂ. ಅಪ್ಪ, ಎಂಗೇಜ್ಮೆಂಟ್ ಆಗುತ್ತಲ್ಲ.
ಬನ್ನಿ ಬನ್ನಿ, ಸಾಕು ಬನ್ನಿ ಸರ್, ಇವಾಗ ಆಯ್ತು.